Hello everyone, welcome to our channel. ಇವತ್ತಿನ ದಿವಸ village administrative officer ಜಾಬ್ಗೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ, ನೀವು ನಿಮ್ಮ ರಿಸಲ್ಟ್ಸ್ನ ನೋಡ್ಬೋದಾಗಿದೆ. ನೋಡಿ, ಒಂದೊಂದೇ ಸ್ಟೇಜ್ ಆಗಿ ಕೊಟ್ಟಿದ್ದಾರೆ. ಒಂದೊಂದು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ, ಎಷ್ಟೆಷ್ಟು ಜನ ಬರ್ತಿದ್ದಾರೆ ಅಂತೆಲ್ಲ ಇಲ್ಲಿ ಲಿಸ್ಟ್ ಇದೆ. ಓಕೆ, ನಾವೀಗ KEA ವೆಬ್ಸೈಟ್ಗೆ ಹೋಗೋಣ. ಇಲ್ಲಿ ಈ ರೀತಿ ಬಂದಾಗ ಇಲ್ಲಿ 3 ಡಾಟ್ಸ್ ಇದೆ ಅಲ್ವಾ, ಇಲ್ಲಿ 3 ಲೈನ್ಸ್ ಇದೆ ಅಲ್ವಾ, ಅದಕ್ಕೆ ಹಾಕಿದಾದ್ಮೇಲೆ ನೇಮಕಾತಿ ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾದ್ಮೇಲೆ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024. ಸೊ ಈಗ ಬಂದಾಗ ನಾವು ಇಲ್ಲಿ ನೋಡ್ಬೋದು, ಪ್ರಾವಿಷನಲ್ ಸ್ಕೋರ್ಗೆ ಏನು ಆಕ್ಷೇಪಣೆ ಲಿಂಕ್ ಬೇಕು ಅದು ಹಾಕೋದು ಇರುತ್ತೆ. ಕೀ ಉತ್ತರಗಳಿದೆ. ತಾತ್ಕಾಲಿಕ ಜಿಲ್ಲಾ ಪಟ್ಟಿ ಇಲ್ಲಿ ನೋಡಿದ್ರಲ್ಲ, ತಾತ್ಕಾಲಿಕ ಜಿಲ್ಲಾ ಪಟ್ಟಿಗೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ಯಾವ ಜಿಲ್ಲೆಗೆ ಬರೆದಿದ್ದೀರಾ ಆ ಜಿಲ್ಲೆಗೆ ಬರುತ್ತೆ. ಸೊ ಮೊದಲನೇದಾಗಿ ಬಾಗಲಕೋಟೆ ಚೆಕ್ ಮಾಡೋಣ. ಡೌನ್ಲೋಡ್ ಆಯಿತು. ಓಕೆ, ಈಗ ನೋಡಿ ರಿಸಲ್ಟ್ಸ್ ಬಿಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಎಷ್ಟು ಜನ ಬರೆದಿರ್ಬೋದು? ಆಲ್ಮೋಸ್ಟ್ 362 ಪೇಜಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಟೋಟಲಾಗಿ ಎಷ್ಟು ಜನ ಬರ್ದಿದ್ದಾರೆ ಅಂದರೆ 9758 ಮೆಂಬರ್ಸ್ ಬರೆದಿದ್ದಾರೆ ಈ ಡಿಸ್ಟಿಕ್ಸಲ್ಲಿ. ನೀವು ನೋಡ್ತಾ ಇರ್ಬೋದು ಸ್ಕೋರ್ಗಳು. ಓಕೆ, ಸ್ಕೋರ್ಗಳು ಒಂದು ರೇಂಜಿಗೆ ಪರವಾಗಿಲ್ಲ, ನೀವು 35% ಆದರೂ ತೆಗ್ದಿರ್ಬೇಕಲ್ವಾ. ಇಲ್ಲಿ ನೋಡ್ಬೋದು 19, 28 ಈ ರೀತಿ ತೆಗ್ದಿದ್ದಾರೆ. ಓಕೆ, 47, 23, 50, 60, 70. ಓಕೆ, ನೀವು ಅಟ್ಲೀಸ್ಟ್ 17 ಆದರೂ ತೆಗ್ದಿದ್ರೆ ನೋಡ್ಕೊಳ್ಳಿ. ಹೆಚ್ಚಿನದಾಗಿ ನಮಗೆ ಯಾವ ಜಿಲ್ಲೆಯಲ್ಲಿ ಜಾಸ್ತಿ ಇತ್ತು ಅಂದರೆ ತುಮಕೂರು. ತುಮಕೂರಲ್ಲಿ ಎಷ್ಟು ಜನ ಹಾಕಿರ್ಬೋದು, ಇದೊಂದು ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ. ಹಾಗೆಯೇ ಬೆಂಗಳೂರಲ್ಲೂ ಕೂಡ ಜಾಸ್ತಿ ಜನ ಹಾಕಿರೋ ಸಾಧ್ಯತೆ ಇದೆ. ಬೆಂಗಳೂರು ಅರ್ಬನ್ ನೋಡೋಣ, ಇದು ಆಲ್ರೆಡಿ ಡೌನ್ಲೋಡ್ ಮಾಡಿಟ್ಟಿದ್ದೀನಿ, ನೋಡೋಣ. ಸೊ ಬೆಂಗಳೂರು ಅರ್ಬನಲ್ಲಿ ಅಲ್ಲಿ 9000 ಚಿಲ್ಲರೆ ಇತ್ತು. ಇಲ್ಲಿ ಬೆಂಗಳೂರು ಅರ್ಬನಲ್ಲಿ ಎಷ್ಟು ಜನ ಬರ್ದಿದ್ದಾರೆ ಅಂದರೆ 12,421, ಅರೌಂಡ್ 32-35 ಪೋಸ್ಟ್ಗೆ ಇಷ್ಟು ಜನ ಬರ್ದಿದ್ದಾರೆ. ಓಕೆ, ಜಾಸ್ತಿ ಪೋಸ್ಟ್ ಇದ್ದಿದ್ದು ತುಮಕೂರು ಅಲ್ವಾ. ಈ ತುಮಕೂರಲ್ಲಿ ಎಷ್ಟು ಜನ ಬರ್ದಿದ್ದಾರೆ ನೋಡೋಣ. ಹಾಂ, ಡೌನ್ಲೋಡ್ ಆಯಿತು, ಈಗ ಬರ್ತಿದೆ ತುಮಕೂರು ರಿಸಲ್ಟು. 2200 ಪೇಜಸ್ ಇದೆ ನೋಡಿ. ಜನ ಅಷ್ಟೆಲ್ಲ, 2200 ಪೇಜಸ್ಸು ಅಂದರೆ 59,382 ಮೆಂಬರ್ಸ್ ಬರ್ದಿದ್ದಾರೆ.
ಇಲ್ಲಿ ಜಾಸ್ತಿ ಜನ ಬರ್ದಿದ್ದಾರೆ. ಇಲ್ಲಿ ಕಾಂಪಿಟೇಷನು ಜಾಸ್ತಿ ಇದೆ ಫ್ರೆಂಡ್ಸ್, ನೋಡಿದ್ರಲ್ಲ. ಓಕೆ, ಸ್ಕೋರ್ಸು ಚೆನ್ನಾಗಿ ತೆಗ್ದಿದ್ದಾರೆ ನೋಡಿ. ಇಲ್ಲಿ ಯಾರೋ 62, 43, 52 ರೇಂಜು. ಓಕೆ, ಇಲ್ಲಂತೂ ಸಿಕ್ಕಾಪಟ್ಟೆ ಫೈಟ್ ಇದೆ, ಏಕೆಂದರೆ ಕಾಂಪಿಟೇಷನ್ ಆ ರೇಂಜಲ್ಲಿದೆ. ರಾಮನಗರದಲ್ಲಿ ಎಷ್ಟಿರ್ಬೋದು? ಹಾಗೆಯೇ ಮೈಸೂರಲ್ಲೂ ಕೂಡ ಜಾಸ್ತಿ ಜನ ಬರೆದಿದ್ದಾರೆ. ರಾಮನಗರದಲ್ಲಿ ನೋಡಿ ಬರೀ 536 ಪೇಜಸ್ ಮಾತ್ರ ಇದೆ ಕಾಂಪಿಟೇಷನ್. ಓಕೆ, ಇಲ್ಲಿ ನೋಡ್ತಿದ್ರೆ ಸ್ಕೋರ್ ಚೆನ್ನಾಗಿ ತೆಗ್ದಿದ್ದಾರೆ. ಓಕೆ, 50, 49, ಓ 40, 49 ಚೆನ್ನಾಗಿ ತೆಗ್ದಿದ್ದಾರೆ, ಪರವಾಗಿಲ್ಲ. ಪೇಜಸ್ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಹೇಗೆ ತೆಗ್ದಿರಂತ. ಇಲ್ಲಿ ನೋಡಿ ಒಬ್ಬರು 62. ಎಕ್ಸಾಮ್ ಪೇಪರ್ ಅಂತೂ ಟಫ್ ಆಗಿದ್ದಿದಂತೂ ನಿಜಾನೇ. ಓಕೆ, ಜಾಸ್ತಿ ಜನ ಇಲ್ಲಿ ಕಡಿಮೆ ಜನ ಬರೆದಿದ್ರು, ಫೈಟಿಂಗ್ ಮಾತ್ರ ಜಾಸ್ತಿ ಇದೆ. ಯಾಕಂದರೆ ಸ್ಕೋರ್ಸ್ ನೋಡ್ತಿದ್ರೆ ಎಲ್ಲರೂ ಚೆನ್ನಾಗೇ ಮಾಡಿದ್ದಾರೆ. ಓಕೆ, 70 ಒಬ್ಬ ಜಾಸ್ತಿ ಜನ ತೆಗ್ದಿದ್ದಾರೆ. ಓ ನೋಡಿ ಇಲ್ಲಿ ಯಾರೋ 78 ಎಲ್ಲ. ಓಕೆ, ಚೆನ್ನಾಗಿ ತೆಗ್ದಿದ್ದಾರೆ, not bad. Ramanagara, ಮೈಸೂರಲ್ಲೂ ಪೋಸ್ಟ್ ಜಾಸ್ತಿ ಇತ್ತು. ನೋಡೋಣ ಇಲ್ಲಿ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ, ಹೇಗೆ ಸ್ಕೋರ್ ತೆಗ್ದಿರ್ಬೋದು ಅವರು ಅಂತ. ಬಂತು. ಓಕೆ, ಇಲ್ಲೂ ಫೈಟ್ ಜಾಸ್ತಿನೇ ಇದೆ. 1442 ಪೇಜಸ್ ರಿಸಲ್ಟ್ಸ್ ಇದೆ. ಎಷ್ಟು ಜನ ಬರೆದಿದ್ದಾರೆ? ನಾನು ನೋಡ್ದಂಗೆ ರಾಮನಗರದಲ್ಲಿ ಕಡಿಮೆ ಜನ ಬರೆದಿದ್ದಾರೆ, ಆದರೆ ಫೈಟಿಂಗ್ ಜಾಸ್ತಿ ಇದೆ. ಇಲ್ಲಿ 38,000 ಮೆಂಬರ್ಸ್ ಬರೆದಿದ್ದಾರೆ. ಓಕೆ, ಸ್ಕೋರ್ಸ್ ಯಾವ ಥರ ತೆಗ್ದಿದ್ದಾರೆ? ಓಕೆ, ಇಲ್ಲೂ ಚೆನ್ನಾಗಿ ತೆಗ್ದಿದ್ದಾರೆ. ಓ, ಫೈಟಿಂಗ್ ಜಾಸ್ತಿನೇ ಇದೆ. ಇಲ್ಲೂ ಕೂಡ ಒಳ್ಳೆ ಒಳ್ಳೆ ಸ್ಕೋರ್ ತೆಗ್ದಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಯಾವ ಜಿಲ್ಲೆಯಲ್ಲಿ ಬರ್ತಿದ್ದೀರೋ ಆ ಜಿಲ್ಲೆ, ಯಾವ ಜಿಲ್ಲೆಗೆ ಅಪ್ಲೈ ಮಾಡಿದ್ದೀರೋ ಆ ಜಿಲ್ಲೆಗೆ ಹೋಗಿ ಆ ವೆಬ್ಸೈಟಲ್ಲಿ ಚೆಕ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ರಿಸಲ್ಟ್ ಚೆಕ್ ಮಾಡ್ಬೋದು. ನೀವು ನಿಮ್ದು ಏನಾದರೂ ಹೆಸರಿದ್ದರೆ ಇಲ್ಲಿ ಮೈಸೂರು ಅಂತ ಇದೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಆಲ್ರೆಡಿ ಡೌನ್ಲೋಡ್ ಮಾಡಿರೋದಕ್ಕೆ ಈ ರೀತಿ ತೋರಿಸ್ತಿದೆ. ನಿಮ್ಮ ಹೆಸರೇನಿದೆ ಆ ಹೆಸ್ರನ್ನ ಹಾಕಿ ಚೆಕ್ ಮಾಡಿ. ಹಾಂ, ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಹೆಸರು ತೊಗೊಳ್ಳೋಣ. ಸೊ ಈ ರೀತಿ ಹಾಕಿದ್ರೆ ನಿಮಗೆ ಫಾರ್ ಎಕ್ಸಾಂಪಲ್ ಶ್ರುತಿ ಅನ್ನೋ ಹೆಸ್ರಲ್ಲಿ ಜಾಸ್ತಿ ಜನ ಇರ್ತಾರಲ್ವ, ಅದಕ್ಕೆ ಹಾಕೋ ನೋಡೋಣ ಅಂತ ಈ ರೀತಿ ನಿಮ್ಮ ಹೆಸ್ರು ಹಾಕಿದ್ರೆ ಆ ಹೆಸ್ರಿಗೆ ಹಾಗೇ ತೋರಿಸ್ತಾ ಬರುತ್ತೆ ನೋಡಿ. ಇಲ್ಲಿ ಈ ರೀತಿ ಶ್ರುತಿ ಅನ್ನೋ ಹೆಸ್ರುಗಳು ಯಾರ್ಯಾರಿದೆ ಎಲ್ಲ ಎಷ್ಟು ಜನ ಇದ್ದಾರೆ ನೋಡಿ. ಶ್ರುತಿ ಅನ್ನೋ ಹೆಸರು ಜಾಸ್ತಿ ಜನ ಇಟ್ಟಿರ್ತಾರೆ. <laughs> ನೋಡಿದ್ರಲ್ಲ ಫ್ರೆಂಡ್ಸ್, ಹೀಗೆ ರಿಸಲ್ಟ್ ಚೆಕ್ ಮಾಡಿ. ಹಾಗೆಯೇ ನಿಮ್ಮದು ಎಲ್ರಿಗಿಂತ ಜಾಸ್ತಿ ಸ್ಕೋರ್ ಆಗಿದ್ದರೆ ನೀವು ಸೆಲೆಕ್ಷನ್ ಲಿಸ್ಟಲ್ಲಿ ಇರ್ತೀರ. Congratulations. Okay, bye bye, take care.